ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Shivashankar, city news Kannada YouTube channel. ಕೆಲವು ವ್ಯಕ್ತಿಗಳಿರ್ತಾರೆ, ತಂದೆ ತಾಯಿನ ಬದುಕಿದ್ದಾಗ ವಯಸ್ಸಾದಾದಾಗ ಚೆನ್ನಾಗಿ ನೋಡ್ಕೊಳ್ಳಲ್ಲ ಕಣ್ರಿ. ಕೆಲವೊಂದು ಮನೆಯಲ್ಲಿ ಮಗ ಚೆನ್ನಾಗಿ ನೋಡ್ಕೊಂಡ್ರೆ ಸೊಸೆ ಚೆನ್ನಾಗಿ ನೋಡ್ಕೊಳ್ಳಲ್ಲ, ಸೊಸೆ ಚೆನ್ನಾಗಿ ನೋಡ್ಕೊಂಡ್ರೆ ಮಗ ಚೆನ್ನಾಗಿ ನೋಡ್ಕೊಳ್ಳಲ್ಲ. ತಂದೆ ತಾಯಿನ ವಯಸ್ಸಾದವರು ಮುದಿ ಹಸುಗಳು ಅಂತ ತಿಳ್ಕೊಂಬಿಟ್ಟು ಅವ್ರಿಗೆ ವ್ಯಂಗ್ಯವಾಗಿ ಮಾತಾಡೋದು, ಸರಿ ಟೈಮ್ಗೆ ಊಟ ಕೊಡ್ದಲ್ಲೇ ಇರೋದು, ಸರಿ ಟೈಮ್ಗೆ ತಿಂಡಿ ಕೊಡ್ದಲ್ಲೇ ಇರೋದು, ಅವರು ಮನೇಲಿದ್ದಾಗ ಒಂಟಿ ಮಾಡಾಕ್ಬಿಡ್ತಾರೆ ಕಣ್ರಿ. ಯಾರ ಜೊತೆ ಮೊಮ್ಮಕ್ಕಳಾಗಲಿ ಅವ್ರ ಜೊತೆ ಮಾತಾಡ್ದಂಗೆ ಮಾಡಾಕ್ಬಿಡ್ತಾರೆ ಕೆಲವು ಮನೆಗಳಲ್ಲಿ. ಗಂಡು ಮಕ್ಕಳಾದರೆ ಕೆಲ್ಸಕ್ಕೆ ಹೋದವರು ಸಾಯಂಕಾಲ ಬಂದು ತಂದೆ ತಾಯಿನ ಮಾತಾಡಿಸ್ಬಿಟ್ರೆ ಅವ್ರಿಗೆ ಹತ್ತು ವರ್ಷ ಆಯುಸ್ ಜಾಸ್ತಿ ಆಗುತ್ತೆ ಕಣ್ರಿ. ನೀವು ವರ್ಷಾನ್ಗಟ್ಲೆ ತಿಂಗಳಾನ್ಗಟ್ಲೆ ತಂದೆ ತಾಯಿಗಳನ್ನ ಮಾತಾಡ್ಸ್ಲಿಲ್ಲ ಅಂದರೆ ನಿಕೃಷ್ಟವಾಗಿ ಕುಗ್ಗಿ ಹೋಗ್ಬಿಡ್ತಾರೆ ಕಣ್ರಿ. ಹತ್ತು ವರ್ಷ ಸಾಯೋರು ಹತ್ತು ದಿನದಲ್ಲೇ ಸತ್ತೋಗ್ಬಿಡ್ತಾರೆ ಕಣ್ರಿ. ಭಾಳ ಕಷ್ಟ ಬಿದ್ದು ನಿಮ್ಮನ್ನು ಸಾಕಿರ್ತಾರೆ ಕಣ್ರಿ. ತಾನು ತಿಂದಲೇ, ತಾನು ತೊಡ್ದಲೆ, ತಾನೇನೂ ಅಲಂಕಾರ ಮಾಡ್ದಲೆ ಮಕ್ಕಳು ಚೆನ್ನಾಗಿರಲಿ ಅಂದ್ಬಿಟ್ಟು ಎಲ್ಲ ಮಕ್ಕಳಿಗಾಗಿಯೇ ಸುಖ ಶಾಂತಿ ಎಲ್ಲ ತೊರೆದುಬಿಟ್ಟು ಎಲ್ಲ ನೋವನ್ನು ತಿನ್ಕೊಂಡು ನಿಮ್ಮನ್ನು ಸಾಕಿರ್ತಾರೆ ಕಣ್ರಿ. ಅಂತ ಸಾಕಿರೋ ತಂದೆಗೆ ತಾಯಿಗೆ ಬದುಕಿದ್ದಾಗ ಚೆನ್ನಾಗಿ ನೋಡ್ಕೊಳ್ಳಿ. ಕೆಲವು ಜನ ಸತ್ತೋದಾಗ ಏನು ಮಾಡ್ತಾರೆ, ಬದುಕಿದ್ದಾಗ ಚೆನ್ನಾಗಿ ನೋಡ್ಕೊಳ್ಳಲ್ಲ, ಸತ್ತಾಗ ಅವ್ರ ಆಸ್ತಿ ಅಂತಸ್ತು ಅವ್ರು ಮಾಡಿಕ್ಕಿರೋದು ಏನೇನು ಮಾಡೋರೆ ಅಂತ ನೋಡಿಕೊಂಡು ಏನು ಸತ್ತದ್ದು ಎಣಕ್ಕೆ ಶೃಂಗಾರ ಮಾಡಿಕೊಂಡು ಮೆರವಣಿಗೆ ಮಾಡಿಕೊಂಡು ಏನು ವ್ಯಾನ್ ಮಾಡಿಕೊಂಡು ವ್ಯಾನ್ಗಳಿಗೆಲ್ಲ ಹೂವು ಹಾಕೊಂಡು ಡೋಲು ಭಜಂತ್ರಿ ಏನೇನು ಹೇಳ್ತೀರ ಎಣಕ್ಕೆ ಶೃಂಗಾರ ಮಾಡ್ತಾರೆ ಕಣ್ರಿ. ಸತ್ತ ಎಣಕ್ಕೆ ಶೃಂಗಾರ ಮಾಡಿದ್ರೆ ಆ ದುಡ್ಡೆಲ್ಲ ವೇಸ್ಟ್ ಕಣ್ರಿ. ಅದೇ ಬದುಕಿದ್ದಾಗ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ಬಿಟ್ಟಿದ್ರೆ ಇನ್ನೊಂದು ಹತ್ತು ವರ್ಷ ಇರ್ತಾ ಇದ್ರೋ ಏನೋ. ಸಾಯ್ಬೇಕಾದ್ರೆ ಒಳ್ಳೆ ರೀತಿಯಿಂದ ಸಾಯ್ಬೇಕಣ್ರಿ, ತಂದೆ ತಾಯಿನ ನೋವು ಕೊಡಬೇಡ್ರಿ, ಆಯಿತಾ? ಸತ್ತಾಗ ಏನು ಮಾಡ್ತಾರೆ, ಸತ್ತಾಗ ಏನು ಮಾಡ್ತಾರೆ ತಿಥಿಗೆ ಅವರು ತಿನ್ನೋದು ಏನೇನು ತಿಂತಾರೆ, ಬದುಕಿದ್ದಾಗ ಕೊಡ್ಸಿರಲ್ಲ. ಬದುಕಿದ್ದಾಗ ತಿನ್ನಬೇಕು ಅಂತ ಹೇಳಿದ್ರೆ ಏಯ್ ಶುಗರ್ ಜಾಸ್ತಿ ಆಯ್ತಿದೆ, ಬಿ ಪಿ ಜಾಸ್ತಿ ಆಯ್ತಿದೆ, ದಮ್ ಬರ್ತದೆ ನಿಮಗೆ ಅಂತ ಹೇಳಿ ಅವಮಾನ ಮಾಡಿ ಹೆಂಡ್ತಿ ಮುಂದೆ ನೆಂಟ್ರಿಷ್ಟ್ರ ಮುಂದೆ ಅವಮಾನ ಮಾಡಿ ಅವ್ರನ್ನ ಏನು ತಿನ್ನಂಗೆ ಮಾಡಾಕ್ಬಿಟ್ಟು ಭಾಳ ಕೊರಗೋ ರೀತಿ ಮಾಡಿಬಿಟ್ಟು ಸಾಯಿಸ್ಬಿಡ್ತಾರೆ ಕಣ್ರಿ. ಒಂದೇ ಸಲ ಸಾಯಿಸ್ಬಿಟ್ರೆ ಪರವಾಗಿಲ್ಲ ಕಣ್ರಿ, ದಿನಾ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸಾಯಿಸ್ಕೊಂಡು ಸಾಯಿಸ್ಕೊಂಡು ಬರ್ತಾರೆ ಕೆಲವು ಜನ ಮಾತ್ರ. ಎಲ್ರಿಗೂ ನಾನು ಹೇಳಲಿಕ್ಕೆ ಹೋಗೋದಿಲ್ಲ ಕಣ್ರಿ. ಇಂಥ ಯುಗ ಯುಗದಲ್ಲಿ ಈ ರೀತಿ ಮಾಡೋದ್ರಿಂದ ಏನ್ರಿ ಪ್ರಯೋಜನ ಬರ್ತದೆ? ಬದುಕಿದ್ದಾಗ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕ್ರಿ. ಯಾರನ್ನೇ ಆಗಲಿ, ತಂದೆ ತಾಯಿ, ಮಕ್ಕಳು, ಹೆಂಡ್ತಿ, ಯಾರನ್ನೇ ಆಗಲಿ ನೋಯಿಸ್ದಲ್ಲೇ ರೀತಿ ನೋಡ್ಕೊಬೇಕು. ಹಾಂ, ಸತ್ತೋದಾಗ ಅವ್ರು ತಿನ್ನೋ ತಿಂಡಿ ತಿನಿಸುಗಳನ್ನೆಲ್ಲ ತೊಗೊಂಡೋಗಿ ಜೋರಾಗಿ ಅದ್ದೂರಿಯಾಗಿ ಮಾಡ್ಕೊಂಡು ಹಾಂ ಖುಷಿಯಾಗಿ ಮಾಡ್ಕೊಂಬಂದರೆ ಅದರಿಂದ ಏನು ಪ್ರಯೋಜನ ಬರ್ತದೆ? ಒಂದು ತಿಳ್ಕೊಳ್ಳಿ ವೀಕ್ಷಕರೇ, ವ್ಯಕ್ತಿ ಇದ್ದಾಗ ಅವನ ಬೆಲೆ ಗೊತ್ತಾಗಲ್ಲ, ಸತ್ತಾಗ ಮಾತ್ರ ಗೊತ್ತಾಗೋದು. ಹೆಂಡ್ತಿ ಆಗ್ಬೋದು, ಮಗ ಆಗ್ಬೋದು, ಅಪ್ಪ ಆಗ್ಬೋದು, ಅಮ್ಮ ಆಗ್ಬೋದು, ಯಾರೇ ಆಗಲಿ, ಸತ್ತ ನಂತರ ಅವನ ಹೆಸರಲ್ಲಿರೋ ಆಸ್ತಿ ಅಂತಸ್ತುಗಳನ್ನ ಹುಡುಕ್ತಾ ಇರ್ತಾರೆ. ಇನ್ನು ದಿವಸ ಕೂಡ ಆಗಿರಲ್ಲ. ಎಲ್ಲ ಕಾರ್ಯನೂ ನೀವು ಮಾಡಿದ್ರೂ ಸತ್ತಾಗ ಏನೇನು ಬೇಕು, ಶ್ರಾದ್ದ ತಿಥಿ ಏನು ಬೇಕಾದ್ರೂ ಅಂದ್ಕೊಳ್ಳಿ, ಎಲ್ಲ ಮಾಡಿದ್ರೂ ನಿಮಗೆ ಮೋಕ್ಷ ಮಾತ್ರ ಸಿಗಲ್ಲ ರೀ, ನಿಮ್ಗೆ ಪ್ರಾಪ್ತಿ ಆಗಲ್ಲ. ನಿಮಗೆ ಆತ್ಮ ಅನ್ನೋದು ಹೊಲ್ಟೋದ್ಮೇಲೆ ಈ ಶರೀರ ಏನ್ರಿ ಏನ್ರಿ ಇರುತ್ತೆ? ದೆಸೋದೆ ಕೊರಡ್ರು ಕಣ್ರಿ. ಆತ್ಮ ಇದ್ದಾಗ ಮಾತ್ರನೇ ವ್ಯಕ್ತಿಗೆ ಮಾತ್ರ ಗೌರವ. ಆತ್ಮ ಹೊಲ್ಟೋಯ್ತು ಅಂತ ಹೇಳಿದ್ರೆ ಆ ಶರೀರಕ್ಕೆ ಹೆಣ ಅಂತ ಹೇಳ್ತಾರೆ ಕಣ್ರಿ. ಯಾವ ಬೆಲೆನೂ ಕೊಡಲ್ಲ ಹೆಣಕ್ಕೆ. ಕೆಲವರು ಸತ್ತ ನಂತರ ಅವ್ರ ಶರೀರನ ಮಣ್ಣೆಲ್ಲ ಕೂತ್ಬಿಡ್ತಾರೆ. ಇನ್ನು ಕೆಲವು ಜನ ಸುಟ್ಟಾಕ್ತಾರೆ, ಮೋಕ್ಷ ಸಿಗುತ್ತೆ, ಮುಕ್ತಿ ಸಿಗುತ್ತೆ ಅಂತ. ನೆವರ್ ನೆವರ್ ನೆವರ್, ಅದು ಸಾಧ್ಯನೇ ಇಲ್ಲ. ನೀವು ಮಾಡಿರೋದು ನೀವು ಅನುಭವಿಸ್ಲೇಬೇಕು. ನಿಜವಾಗಿ ಮುಕ್ತಿ ಸಿಗೋದು ಒಳ್ಳೆ ಕರ್ ಕಾರ್ಯ ಕರ್ಮಗಳನ್ನ ಮಾಡಿದಾಗ ಮಾತ್ರನೇ ಆ ವ್ಯಕ್ತಿಗೆ ಮುಕ್ತಿ ಸಿಗೋದು. ಇಲ್ಲ ಅಂತ ಹೇಳಿದ್ರೆ ನಿರಾಕಾರ ಪರಮಾತ್ಮನು ಸಿಗಲ್ಲ ಕಣ್ರಿ. ಹೇಳ್ತಾನೆ, ಪರಮಾತ್ಮನೇ ಕೊಡುವ ಸತ್ಯ ಜ್ಞಾನವನ್ನು, ಆತ್ಮಜ್ಞಾನವನ್ನು ಒಂದು ಅರ್ಥ ಮಾಡಿಕೊಂಡಾಗ ಮಾತ್ರ ಮುಕ್ತಿ, ಜೀವನ ಮುಕ್ತಿ, ಮೋಕ್ಷ ಮತ್ತು ಪುನರ್ಜನ್ಮ. ಯೋಚನೆ ಮಾಡಿ, ಅಟ್ಲೀಸ್ಟು ಇರುವಾಗ ಚೆನ್ನಾಗಿ ನೋಡ್ಕೊಳ್ಳಿ. ಸತ್ತೋದ್ಮೇಲೆ ನೀವು ಯಾವ ಅಲಂಕಾರ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ನೀವೇನು ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಬದುಕಿದ್ದಾಗ ಅದೇ ದುಡ್ಡನ್ನ ಖರ್ಚು ಮಾಡಿ ತಂದೆ ತಾಯಿ ಬಂಧು ಬಳಗನ ನೋಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ. ನಾನೇನಾದ್ರು ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸ್ಬಿಡಿ. ಕೆಲವು ಜನಗಳಿಗೆ ಚುಚ್ಚಬೋದು ಅದು. ಯಾಕೆ ಅಂತ ಹೇಳಿದ್ರೆ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ದಲ್ಲೇ ಇದ್ದಾಗ, ಸೊಸೆದಿರು ನೋಡ್ಕೊಳ್ದಲ್ಲೇ ಇದ್ದಾಗ, ಮಗ ನೋಡ್ಕೊಳ್ದಲ್ಲೇ ಇದ್ದಾಗ, ಅತ್ತೆದಿರು ನೋಡ್ಕೊಳ್ದೆ, ಇವೆಲ್ಲ ಸಹಜವಾಗಿ ವಯಸ್ಸಾದ ದೇಹ ಕುಗ್ಗೋಗ್ಬಿಡುತ್ತೆ ಕಣ್ರಿ. ಹಂಗೆ ಮಾಡಿದ್ರೆ ನಿಮಗೆ ಮೋಕ್ಷ ಸಿಗಲ್ಲ, ಕೊರೆಸ್ತಾ ಇರ್ತದೆ, ನೀವು ಏಳಿಗೆ ಆಗಲ್ಲ, ಮುಂದಕ್ಕೆ ಬರಲ್ಲ, ನೀವು ಸ್ವತಂತ್ರ ಬದುಕಕ್ಕಾಗಲ್ಲ ರೀ. ಆ ಆತ್ಮ ಅನ್ನೋದು ನಿಮ್ಮನ್ನು ಚುಚ್ಚುತ್ತಾ ಇರ್ತದೆ ಪ್ರತಿ ಕ್ಷಣ. ನೀವಂತೂ ಏಳಿಗೆನೇ ಆಗಲ್ಲ, ನೀವೇನು ದುಡ್ಡು ತಂದ್ರೂ ಏನು ಮಾಡಿದ್ರು ಏಳಿಗೆ ಆಗಲ್ಲ. ಒಂದು ದಿವಸ ಇಲ್ಲ ಒಂದು ದಿವಸ ನಿಮಗೂ ವಯಸ್ಸಾಗಿ ಆಗುತ್ತೆ. ಒಂದು ದಿವಸ ಇಲ್ಲ ಒಂದು ದಿವಸ ನಿಮಗೂ ನಿಮ್ಮ ಮಕ್ಕಳು ನಿಮಗೆ ನಿಮ್ಮ ನಿಮ್ಮಪ್ಪ ಅಮ್ಮಂಗೆ ಹೆಂಗೆ ಮಾಡಿದ್ರು ಅದೇ ಥರ ನಿಮ್ಮ ಮಕ್ಕಳು ನಿಮ್ಮ ಮಾಡೇ ಮಾಡ್ತಾರೆ.
ಅದನ್ನು ಅರ್ಥಕೊಳ್ಳಿ. ನಿಮಗೂ ನಿಮ್ಮನ್ನು ಎಷ್ಟು, ನಿಮ್ಮ ಮಕ್ಕಳನ್ನ ಎಷ್ಟು ಪ್ರೀತಿ ವಾತ್ಸಲ್ಯದಿಂದ ಸಾಕಿರ್ತಾರೋ ಅದೇ ಥರ ನಿಮ್ಮನ್ನು ಕೂಡ ನಿಮ್ಮಪ್ಪ ಅಮ್ಮದಿರು ಚೆನ್ನಾಗಿ ನನ್ನ ಮಗ ಕೆಳಿ ಕಿಳಿಬಾರ್ದು ಹೊತ್ಕೊಂಡೇ ತಿರುಗ್ತಾರೆ ಕಣ್ರಿ. ಅವ್ರಿಗೇನೇ ಕಷ್ಟ ಬಂದ್ರೂ ಬಿಡಲ್ಲ ಕಣ್ರಿ, ನಿಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ. ಎಲ್ರಿಗೂ ನಮಸ್ಕಾರ.